ನನಗೆ ಲಾಸ್ಟ್ ಅಸೆಂಬ್ಲಿಲಿ ಈ ಜಿಲ್ಲೆಯಲ್ಲಿ ಕನಿಷ್ಠ ನಾಲ್ಕು ಕ್ಷೇತ್ರ ಕೂಡ ಬರ್ತದೆ ಅನ್ನೋ ಒಂದು ಆತ್ಮವಿಶ್ವಾಸ ನನಗೆ ಮೂಡಿತ್ತು. ಕಾರಣಾಂತರ ನೀವು ಸೋತ್ರಿ. ಈಗೂ ಕೂಡ ನಾನು ಲೀಡರ್ಸ್ಗೆ, ಕ್ಯಾಂಡಿಡೇಟ್ಗಳಿಗೆ, ಕ್ಯಾಂಡಿಡೇಟ್ ಆಗಬೇಕು ಅಂತ ಬಯಸಿರೋರಿಗೆ ನಾನು ಒಂದು ಏನು ಸಲಹೆ ಕೊಡೋದು ಅಂದರೆ, ನೀವು ವ್ಯಕ್ತಿ ಪೂಜೆ ಬಿಡಬೇಕು, ಪಕ್ಷದ ಪೂಜೆ ಮಾಡಬೇಕು. ನಂಬರ್ ಒನ್. ಎರಡನೇದು, ನೀವು ಜಾತಿಯ ಆಧಾರದ ಮೇಲೆ ರಾಜಕಾರಣ ಬಿಡಬೇಕು. You have to take every section of the society, ಎಲ್ಲ ಸೆಕ್ಷನ್ನು ಕೂಡ ಬೇಕಾಗ್ತದೆ. ಈಗ ನನ್ನ ಕ್ಷೇತ್ರ ಸುಮ್ಮನೆ ಉದಾಹರಣೆ ಹೇಳ್ತಾ ಇದ್ದೀನಿ, ninety nine percent hundred percent ಅಂದ್ರೂ ತಪ್ಪಾಗಲಿಕ್ಕಿಲ್ಲ. ಬ್ರಾಹ್ಮಿಣ್ಸ್ ಎಲ್ಲ ನಮ್ಗೆ ಓಟ್ ಹಾಕ್ತಾರೆ, ನನಗೆ ಓಟ್ ಹಾಕ್ತಾರೆ. ನಿಮ್ಗೆ ಯಾಕೆ ಹಾಕಲ್ಲ? ನೀವು you have to take them into confidence, give them strength. ಏನು ಬ್ರಾಹ್ಮಿಣ್ಸ್ ಅಂದ ತಕ್ಷಣ ಅವ್ರು ಬಿ ಜೆ ಪಿ ಅಂತ ನೀವು ಲೇಪ ಹಾಕ್ಬಾರ್ದು, ಇಲ್ಲ ಲಿಂಗಾಯತೆಲ್ಲ ಇನ್ನೊಂದು ಪಾರ್ಟಿ ಅಂತ ಮಾಡಬಾರ್ದು. ಮೊನ್ನೆ ಚನ್ನಪಟ್ಟಣ ಎಲೆಕ್ಷನಲ್ಲೂ ನಾನು ದೊಡ್ಡ ಸವಾಲಾಗಿ ಸ್ವೀಕಾರ ಮಾಡಿದೆ ಅದನ್ನು. ನನ್ನ ತಮ್ಮ ಸೋತ ಮೇಲೆ ಪಾರ್ಲಿಮೆಂಟಲ್ಲಿ ಒಂದು ಟೆಸ್ಟ್ ಕೇಸ್, ಟ್ರಯಲ್ ಕೇಸ್ ಅಂತ ಬೆಳಗ್ಗೆಯಿಂದನೇ ಶುರು ಮಾಡ್ಬಿಟ್ಟೆ ನಾನು ಎಲೆಕ್ಷನ್ನ. ಸೋತ್ ಮಾರನೆಯಿಂದನೇ ಯಾರು ಬರಲಿ ಬರದೇ ಹೋಗಲಿ ನಾನೇ ಕೆಲಸ ಶುರು ಮಾಡಿದೆ. ಸೊ ಈ ಕ್ಯಾಂಡಿಡೇಟ್ ಏನು ಮಾಡ್ತೀರಿ ಅಂತ ಯಾರಿಗೂ ಗೊತ್ತಿಲ್ಲ. ಹೈಕಮಾಂಡ್ ಒಬ್ರಿಗೆ ಮಾತ್ರ ಫೋನ್ ಮಾಡಿ ಹಿಂಗೆ ತೀರ್ಮಾನ ಮಾಡ್ತಾ ಇದ್ದೀನಿ ಅಂತ ನಾನು ಹೇಳಿ, ಸೊ ನೇನೋ ಮಾಡಿ ತೀರ್ಮಾನ ಮಾಡಿ ಇವತ್ತು ಅಲ್ಲೂ ಗೆದ್ದಿದ್ದೀವಿ. ಚನ್ನಪಟ್ಟಣ ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗ, ಇಲ್ಲಿ ನಮ್ಮ ಶಿಗ್ಗಾವಲ್ಲೂ ಮಾಜಿ ಮುಖ್ಯಮಂತ್ರಿ ಮಗ ಬಿ ಜೆ ಪಿಯಿಂದ, ಇಲ್ಲಿ ದಳದಿಂದ ಇಬ್ಬರು ಸೋತ್ಕೊಂಡು ಸೊ ಮೂರು ಸೀಟು ಕೂಡ ವಾಪಸ್ ಕಾಂಗ್ರೆಸ್ ಪಾರ್ಟಿಗೆ ಬಂತು. ಈಗ ನಮ್ಮ ಪಾರ್ಟಿ ಅಧಿಕಾರದಲ್ಲಿದೆ. ಈಗ ಜಯಪ್ರಕಾಶ್ ಹೆಗಡೆ ಅವರು, ವಿನಯ್ ಕುಮಾರ್ ಸೊರಕೆ ಒಂದು ಮೂವತ್ತು ನಲವತ್ತು ವರ್ಷದ ಹಿಂದೆ ಪ್ರೋಗ್ರಾಮ್ಗಳ ಬಗ್ಗೆ ನೆನಪು ಮಾಡ್ತಾ ಇದ್ರು. ಅದು ಬೇಡ. ಈಗೇನು ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚಿತವಾಗಿ ನಾವೇನು ಮಾತು ಕೊಟ್ಟಿದ್ದೀವಿ, ಏನು ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದಿದ್ದೀವಿ, ಇದನ್ನ ಬಿ ಜೆ ಪಿಯವರು ಏನಾದ್ರು ಇಂಥದ್ದೊಂದು ಕಾರ್ಯಕ್ರಮ ಮಾಡಿದ್ರ? ಯಾರು ಬದುಕಿಗೆ ಈಗ ಅವ್ರು ಹೇಳಿದ್ರು ಭಾವನೆ ಮತ್ತೆ ಬದುಕು ಅಂತ. ಸೊ ಏನಾದ್ರು ಬದುಕು ಕಟ್ಕೊಳ್ಳೋಕೆ ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನ ಇಲ್ಲೇ ನಾವು ಕೆಲವು ಗೋಷ್ಠಿಯನ್ನ ನಿಮ್ಮ ಮಂಗಳೂರಲ್ಲೇ ಒಂದು ಗೋಷ್ಠಿಯನ್ನು ಕೂಡ ರಾಹುಲ್ ಗಾಂಧಿ ಬಂದಾಗ ನಾವು ಮಾಡ್ದೋ, ಬೆಳಗಾಮಲ್ಲಿ ಗೃಹಜ್ಯೋತಿ ಮಾಡ್ದೋ, ಬೆಂಗಳೂರಿನಲ್ಲಿ ಗೃಹಲಕ್ಷ್ಮಿ ಮಾಡ್ದೋ, ಹಿಂಗೆಲ್ಲ ಒಂದೊಂದೇ ಒಂದೊಂದೇ ಕಾರ್ಯಕ್ರಮನ ಮಾಡಿ ಇವತ್ತು ಎಷ್ಟೇ ಕಷ್ಟ ಇದ್ರೂ ಕೂಡ ಅನುಷ್ಠಾನಕ್ಕೆ ತಂದಿದ್ದೇವೆ.
ಸೊ ಈಗ ಎರಡು ವರ್ಷ ನಮ್ಮ ಸರ್ಕಾರ ಮೇ ಇಪ್ಪತ್ತನೇ ತಾರೀಕು ಆಗ್ತದೆ. ನಾನೀಗಾಗಲೇ ಕೂತ್ಕೊಂಡು ನಮ್ಮ ಕೋರ್ ಟೀಮಲ್ಲಿ ನಾನು ಈಗ ಒಂದು ಪ್ರೋಗ್ರಾಮ್ ರೆಡಿ ಮಾಡಿದ್ದೇನೆ. ನಾನು ಇದನ್ನೆಲ್ಲೂ ಅನೌನ್ಸ್ ಮಾಡಿರಲಿಲ್ಲ, ಉಡುಪಿಲಿ ಅನೌನ್ಸ್ ಮಾಡ್ತಾ ಇದ್ದೀನಿ. ಅನ್ನೋದು ಕೋರ್ ಟೀಮ್ ರೆಡಿ ಮಾಡಿದ್ದೇನೆ. ಸದ್ಯದಲ್ಲೇ ಒಂದು ಐದಾರು ಜನ ministers, R D P R minister, revenue minister ಮತ್ತು ಐದು ಗ್ಯಾರಂಟಿ ಮಿನಿಸ್ಟರ್ಸು ಅವ್ರ ಹತ್ರ ಎಲ್ಲ ಕೂತ್ಕೊಂಡು ಫಸ್ಟ್ ಒಂದು ರೌಂಡ್ ಮೀಟಿಂಗ್ ಮಾಡಿ ಇದನ್ನು, ಏಕೆಂದರೆ ಗೌರ್ಮೆಂಟು ಪಾರ್ಟಿ ಎರಡು ಒಟ್ಟು ಕೆಲಸ ಮಾಡಬೇಕು ಇಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.